RCB RCB ಅಂತ ಹೇಳ್ತೀವಿ ಎಲ್ಲ, ಏನೇ ಆದ್ರೂ ನಮ್ಮ ಟೀಮು ಬಿಟ್ಟು ಕೊಡೋದಿಲ್ಲ. RCB RCB ಅಂತ ಹೇಳ್ತೀವಿ ಎಲ್ಲ, ಏನೇ ಆದ್ರೂ ನಮ್ಮ ಟೀಮು ಬಿಟ್ಟು ಕೊಡೋದಿಲ್ಲ. 18 ವರ್ಷದಿಂದ ಕಪ್ಪು ಗೆದ್ದಿಲ್ಲ ಅಂದ್ರು ನಮ್ ಟೀಮ ಬಿಟ್ಟು ಕೊಟ್ಟಿಲ್ಲ, ನಾವು RCB ಅನ್ನೋದ್ ಬಿಟ್ಟಿಲ್ಲ. ಈ ಸಲ ಏನೇ ಆದ್ರೂ ಕನ್ನಡದ ಮಣ್ಣಿಗಾದ್ರೂ ಗೆಲ್ಲೋದು ಬಿಟ್ಟು ಕೊಡಲ್ಲ, ನಾವು ಕಪ್ಪೊಡಿಯೋದ್ ಮಿಸ್ಸೇ ಆಗಲ್ಲ. ನಾವು ಸೋಲೋರಂತೂ ಅಲ್ಲ, ನಾವು ಸೋಲೋದಂತೂ ಇಲ್ಲ, ಕಪ್ಪು ನಮ್ದೇ ಅಂದವರೆಲ್ಲ ಕಾಲರ್ ಎತ್ತೋ ಟೈಮ್ ಬಂತಲ್ಲ, ನಾವು ಗೆದ್ದೇ ಗೆಲ್ತೀವಲ್ಲ.
ಜೈ RCB!
RCB RCB ಅಂತ ಹೇಳ್ತೀವಿ ಎಲ್ಲ, ಏನೇ ಆದ್ರೂ ನಮ್ಮ ಟೀಮು
RCB.